ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅವರ ಮುಂದಿನ ಸಿನಿಮಾ ಯಾವುದು ಅಂತ ಕಾತರದಿಂದ ಕಾಯ್ತಿದ್ದ ಸಿನಿ ಪ್ರೇಕ್ಷಕರಿಗೆ ಒಂದು ಗುಡ್ ನ್ಯೂಸ್. ಮುರಳಿ ಅವರ ಮುಂದಿನ ಚಿತ್ರ ಉಗ್ರಯುದಮ್ ಅಂತ ಟೈಟಲನ್ನು ಇಟ್ಟು ಸಿನಿಮಾ ಚಿತ್ರೀಕರಣವನ್ನು ಆರಂಭ ಮಾಡಿದ್ದಾರಂತೆ. ಇದು ಶ್ರೀಮುರಳಿಯವರ 24ನೇ ಸಿನಿಮಾ. ಉಗ್ರಂಗೂ ಮತ್ತು ಉಗ್ರಯುಧಂಗೂ ಏನಾದರೂ ಸಾಮ್ಯತೆ ಇದೆಯಾ ಅಥವಾ ಏನಾದರೂ ಕನೆಕ್ಷನ್ ಇದೆಯಾ ಅಂತ ನೋಡಿದ್ರೆ ಅದು ಇಲ್ಲ ಅಂತ ಹೇಳ್ತಾರೆ ಶ್ರೀಮುರಳಿಯವರು. ಇದು ಸರಿಸುಮಾರು 600ರಿಂದ 700 ವರ್ಷಗಳ ಹಿಂದಿನ ಕತೆ, ಅಂದರೆ ಹಿಸ್ಟಾರಿಕ್ ಸಿನಿಮಾ ಆಗಲಿದೆ ಅಂತ ಹೇಳ್ತಾರೆ. ಈ ಥರದ ಪಾತ್ರಗಳನ್ನು ಮಾಡೋದು ತುಂಬ ಚಾಲೆಂಜಿಂಗ್. ನನಗೆ ಈ ಥರದ ಪಾತ್ರ ಮಾಡಲು ತುಂಬ ಇಷ್ಟ. ಈ ಹಿಂದೆ ಈ ಥರದ ಪಾತ್ರ ಮಾಡಲು ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಇದು ಈ ಥರದ ಸಿನಿಮಾ ಸಿಕ್ಕಿರೋದು ನನಗೆ ತುಂಬ ಖುಷಿ ಪಟ್ಟಿದೆ. ಇದೊಂದು ಹೊಸ ಥರದ ಕತೆ. ಈ ಕತೆನ ನೀವು ಹಿಂದೆಂದೂ ಕೇಳಿರ್ಲಿಕ್ಕಿಲ್ಲ. ಅಂಥದ್ದೊಂದು ಕತೆನ ಪಿಕ್ ಮಾಡಿ ಈ ಸಿನಿಮಾ ಮಾಡಲು ಹೊರಟಿದ್ದಾರೆ. ಲುಕ್ ಇನ್ನೂ ಡಿಸೈಡ್ ಮಾಡಿಲ್ಲ. ಈ ಸಿನಿಮಾ ಯಾವ ರೀತಿ ಹೋಗುತ್ತಂತ ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ. ನನಗೆ ಈ ಕತೆ ಕೇಳಿದ ತಕ್ಷಣ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಈ ಕತೆ ಮಾಡೋಕ್ಕೆ ಒಪ್ಕೊಂಡಿದ್ದೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಸಿನಿಮಾದ ಶೂಟಿಂಗ್ ಕೂಡ ಆರಂಭ ಆಗುತ್ತೆ. ನಾನು ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಅಂತ ಶ್ರೀಮುರಳಿಯವರು ಹೇಳ್ತಾರೆ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.